ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತ್ಮೂರು. ಮೈಸೂರಿನ ಮೇಟಗಳ್ಳಿಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹದಿಮೂರನೇ ವರ್ಷದ ವೈಕುಂಠ ಏಕಾದಶಿಯ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿವಿಧ ಬಗೆ ಬಗೆಯ ಅಭಿಷೇಕವನ್ನು ಮಾಡಿ ಪೂಜಿಸಲಾಯಿತು. ಬೆಳಗಿನ ಜಾವ ಐದು ಗಂಟೆಯಿಂದಲೇ ಎಲ್ಲಾ ಪೂಜಾ ಕೈಂಕರ್ಯವನ್ನು ನಡೆಸಿ ಭಕ್ತರಿಗೆ ದರ್ಶನ ಭಾಗ್ಯವನ್ನು ಕಲ್ಪಿಸಲಾಯಿತು. ಮೇಟಗಳ್ಳಿ ಮಾತ್ರವಲ್ಲದೆ ವಿವಿಧ ಬಡಾವಣೆಗಳಿಂದಲೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಬರುವ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ರಾಜೇಂದ್ರ ಚಂದ್ರಶೇಖರ ಹೊನ್ನಭಂಡಾರ, ಅಧ್ಯಕ್ಷರಾದ ಪಟೇಲ್ ವೆಂಕಟರಾಮಣ್ಣ ಗೌಡ್ರು, ಉಪಾಧ್ಯಕ್ಷರುಗಳಾದ ಚಿಕ್ಕರಾಮು ಚಿಕ್ಕ ತಮ್ಮೇಗೌಡ್ರು, ಕಾರ್ಯದರ್ಶಿ ರಾಮಚಂದ್ರ, ಖಜಾಂಚಿ ರವೀಂದ್ರ ಎಂಟಿ ವಾಸುರವರು ಸೇರಿದಂತೆ ಕಮಿಟಿಯ ಸದಸ್ಯರು ಮತ್ತು ಭಕ್ತರು ಪಾಲ್ಗೊಂಡು ಶ್ರೀಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಸ್ವಾಮಿಗೆ ಬೆಳಗ್ಗೆ ಐದು ಗಂಟೆಗೆ ಪೂಜೆ ಎಲ್ಲ ಆಗಿದೆ. ಮಹಾಮಂಗಳಾರತಿ ಎಲ್ಲ ಐದೂವರೆಗೆ ತೀರ್ಥ ಪ್ರಸಾದ ಮಹಾಮಂಗಳಾರತಿ ಎಲ್ಲ ಆಗಿದೆ. ತೋಮಾನ ಸೇವೆ ಆಗಿದೆ, ಹೂವಿನ ಅಲಂಕಾರ ಆಗಿದೆ. ಭಕ್ತಾದಿಗಳಿಗೆ ಆಯುಸ್ಸು ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಅವ್ರ ಇಷ್ಟಾರ್ಥಗಳನ್ನ ನೆರವೇರಿಸಿ ಅಂತೇಳಿ ಸ್ವಾಮಿಗೆ ಪೂಜೆ ಎಲ್ಲ ಆಗಿದೆ ಬೆಳಗ್ಗೆ.
ಇವತ್ತಿನ ವಿಶೇಷ ಏನು ಸರ್?
ಅದೇ ವಿಶೇಷ ವೈಕುಂಠ ವೈಕುಂಠ ಏಕಾದಶಿ ಅಂತಂದರೆ ಸ್ವಾಮಿಯವರು ಒಬ್ಬ ರಾಕ್ಷಸನ ಮುರಾರಿ ಅಂತೇಳಿ ಒಬ್ಬ ರಾಕ್ಷಸ ಇರ್ತಾನೆ, ಅವನ ಸಂಹಾರ ಮಾಡಿದ ದಿನ ಇವತ್ತು.
ವೈಕುಂಠ ಏಕಾದಶಿ ಅಂದ್ರೆ ಏನು ವಿಶೇಷ?
ಅದಕ್ಕೆ ಅವರು ತಿರುಪತಿ ತಿರುಮಲದಿಂದ ಅವಾಗ ಅವ್ರಿಗೆ ಇದು ಮಾಡಿಸಿ ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಮಾಡಿ ಅಲ್ಲಿ ಸ್ವಾಮಿ ಅಲ್ಲಿ ನೆಲೆಸಿದಾರಲ್ಲ ಅವರು ಅದನ್ನು ಆವಾಗ ರಾಕ್ಷಸನ ಇವತ್ತೊಂದು ದಿನ ಪೂಜೆ ಪುನಸ್ಕಾರ ಮಾಡಿ ಇವತ್ತು ಹಬ್ಬದ ದಿನ ಆಚರಿಸಿ ಏಕಾದಶಿ ದಿನ ಇವತ್ತು ಆಚರಿಸ್ತಾರೆ. ಮತ್ತು ಇವತ್ತೇನಿದ್ರು ಪ್ರಸಾದ ಏನೂ ಸ್ವೀಕರಿಸಂಗಿಲ್ಲ, ಬರೀ ಹಣ್ಣು ಹಂಪಲು ಮತ್ತು ಇದು ಏನೋ ರವೆದು ಮತ್ತು ಇದು ಮಾಡಿ ಅನ್ನ ನಿಷೇಧ ಮಾಡಿದ್ದಾರೆ. ಬಾಕಿದೆಲ್ಲ ನೈವೇದ್ಯ ಮಾಡಿ ಉಪವಾಸ ಇರ್ತಾರೆ.
ಈ ದೇವಸ್ಥಾನ ಈ ದೇವಸ್ಥಾನದ ವಿಶೇಷ ಏನು?
ಉಪವಾಸ ಇರ್ತಾರೆ. ದೇವಸ್ಥಾನ ಅಂದರೆ ಇವಾಗ ಸ್ವಾಮಿಯವರು ಇಲ್ಲಿ ನಮ್ಮ ಮೇಟ್ಕಳಿ ಗ್ರಾಮಸ್ಥರೆಲ್ಲ ಸೇರಿ ಮೊದಲು ಇಲ್ಲಿ ರಾಮಂದ್ರ ಇತ್ತು, ರಾಮಂದ ಮತ್ತು ಶ್ರೀನಿವಾಸರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಕಲೆಯಣ ಆಗಿ ಕ್ರಮೇಣ ಶ್ರೀನಿವಾಸನಿಗೆ ಪೂಜೆ ಮಾಡಬೇಕು ಅಂತೇಳಿ ಸ್ವಾಮಿನ ಪ್ರತಿಷ್ಠೆ ಮಾಡಿ ಮಾಡಬೇಕು ಅಂತೇಳಿ ತಿರುಮಲ ತಿರುಪತಿಯಿಂದ ಸ್ವಾಮಿನ ತರಿಸಿರೋದು ವಿಗ್ರಹನ. ಅದರಿಂದ ಇಲ್ಲಿ ಬಂದು ಹದಿನೈದು ವರ್ಷ ಆಯಿತು. ಮೊನ್ನೆ ಈಗ ಓದ್ತಿ ಓದೋ ಫೆಬ್ರವರಿನಲ್ಲಿ ಹನ್ನೆರಡು ವರ್ಷದ್ದು ಸ್ವಾಮಿಗೆ ವಾರ್ಷಿಕೋತ್ಸವ ಎಲ್ಲ ಆಯಿತು, ಪೂಜೆ ಎಲ್ಲ ಆಗಿದೆ. ಇದೆಲ್ಲ ಕಲಶಾಭಿಷೇಕ ಪೂಜೆ ಮತ್ತು ಹೋಮ ಹವನ ಎಲ್ಲ ಮಾಡಿ ತೀರ್ಥ ಪ್ರಸಾದ ಅಲ್ಲಿ ಮೂರು ದಿನ ಫಂಕ್ಷನ್ ಮಾಡಿ ಕಲ್ಯಾಣೋತ್ಸವ ಎಲ್ಲ ಮಾಡಿ ಪೂರ್ತಿಗೆ ಕಲಶಾಭಿಷೇಕ ಎಲ್ಲ ಮಾಡಿದೆ. ತಿರ್ಗಾ ನೆಕ್ಸ್ಟ್ ಫೆಬ್ರವರಿಗೆ ವಾರ್ಷಿಕೋತ್ಸವ ಆಗುತ್ತೆ.
ತಮ್ಮ ಹೆಸರು?
ಮತ್ತು ನಮ್ಮ ನಾಗರಾಜು ಅಂತೇಳಿ.
ವೈಕುಂಠ ಏಕಾದಶಿ ಈಗ ಹದಿಮೂ ಹದಿಮೂರನೇ ವರ್ಷದಿಂದ ಹದಿಮೂರನೇ ವರ್ಷದ್ದು ನಡ್ಕೊ ಬರ್ತಾ ಇದೆ.
ಮೂರನೇ ವರ್ಷದ.
ಇಲ್ಲಿ ದೇವ್ರುಗಳು ವಿಗ್ರಹಗಳೆಲ್ಲ ಕೂಡ ಅತಿ ತಿರುಪ್ತಿಯಿಂದ ಬಂದಿರೋದು. ನಮ್ಮ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಮತ್ತೆ ಇದಕ್ಕೆ ಮೂಲ ಕಾರಣ ನಮ್ಮ ನಮ್ಮ ಸರ್ ವಿಜಯಶಂಕರ್ ಅವರು ತಮ್ಮ ಭಂಡಾರಿ ಸರ್ ಅವರು, ಇಲ್ಲಾಂದ್ರೆ ಈ ಮಟ್ಟಕ್ಕೆ ದೇವಸ್ಥಾನ ಆಯ್ತಿರಲ್ಲ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು ತುಂಬಾ ಕೇಳ್ಕೊತೀನಿ. ಸಮಸ್ತ ಎಲ್ಲ ವೆಂಕಟರಮಣೇಗೌಡ ಅಂತ ಹೇಳಿ.
ಸ್ವಾಮಿಯವರ ಈ ದೇವಸ್ಥಾನ ಸುಮಾರು ಹದಿಮೂರು ಹದಿಮೂರು ವರ್ಷ ಆಯಿತು ಇಲ್ಲಿಗೆ ನಾವು ಪ್ರಾರಂಭ ಮಾಡಿ. ಈ ಸ್ವಾಮಿಯವರ ಇಲ್ಲಿ ದೇವಸ್ಥಾನ ಕಟ್ಟಬೇಕಂತ ಮುನ್ನೂರು ವರ್ಷದ ಇತಿಹಾಸ ಇದು. ಇಲ್ಲಿ ನಾರಾಯಣ ಸ್ವಾಮಿಗಳು ಅಂತ ಹೇಳಿ ಒಬ್ಬರು ರಾಮ ಮಂದಿರವನ್ನು ಕಟ್ಟಿ ಇದೇ ಜಾಗದಲ್ಲಿ ಅವರು ತಮ್ಮ ತಪಸ್ಸನ್ನ ಮಾಡ್ತಾ ಇದ್ರು. ಅವರು ಇಲ್ಲಿ ರಾಮ ಮಂದಿರ ಕಟ್ಟಿ ಅವರು ಐಕ್ಯವಾಗುವಾಗ ಈ ಜಾಗ ಮತ್ತು ಈ ಜಾಗಕ್ಕೆ ಇದ್ದ ಜ ದೇವಸ್ಥಾನಕ್ಕೆ ಸೇರಿದಂತ ಒಂದು ಎಕರೆ ಜಮೀನು ಮತ್ತು ಒಂದು ಸೈಟನ್ನು ಸಹ ಅವರು ಬರೆದು ಹೋಗಿದ್ರು. ಅದು ಕಾಲಾನಂತರ ಅದು ಗ್ರಾಮಸ್ಥರು ಅದನ್ನ ಕಾಪಾಡ್ಕೊಂಡು ಬಂದಿದ್ರು. ಅದನ್ನ ಇಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ನಾವು ಪ್ರಾರಂಭ ಮಾಡಿದಾಗ ನಾವು ತಿರುಪತಿಯಿಂದ ಸ್ವಾಮಿ ಬರುತ್ತೆ ಅಂತ ಏನು ಅಂದ್ಕೊಂಡಿದ್ದಿಲ್ಲ, ಇಲ್ಲೇ ಎಲ್ಲಾದರೂ ಕೆಚ್ಚಿ ಮಾಡ್ಬೇಕಂದಿದ್ವಿ. ಆದ್ರೆ ಅವನ ಅನುಗ್ರಹ, ಅವನು ಅಲ್ಲಿಂದನೇ ಬಂದ. ಸ್ವಾಮಿಯವರು, ಅಮ್ಮನವರು, ಉತ್ಸವ ಮೂರ್ತಿ, ಈ ಛತ್ರ, ಚಾಮರ, ಈ ಗರುಡಗಂಬ ಎಲ್ಲವನ್ನೂ ಅವರು ನಮಗೆ ಕೊಟ್ಟರು. ತಿರುಪತಿ ದೇವಸ್ಥಾನದವರು ಅಲ್ಲಿಂದನೇ ಬಂದಿದ್ದಾನೆ ಸ್ವಾಮಿ. ತುಂಬಾ ಒಂದು ಪವಾಡಗಳು ಅದು ಹೇಳುವಾಗ ಹೇಳಲಿಕ್ಕೆ ಆಗದು, ಅಷ್ಟೊಂದು ಇಲ್ಲಿ ನಡೀತಾ ಇದೆ. ಆ ಪ್ರತಿ ವರ್ಷ ಕಲ್ಯಾಣೋತ್ಸವನ್ನ ನಾವು ವಾರ್ಷಿಕೋತ್ಸವ ದಂದು ಹದಿನಾರನೇ ತಾರೀಕು ಫೆಬ್ರವರಿ ಅವತ್ತು ಮಾಡ್ತೀವಿ. ಎಷ್ಟು ಮಂದಿ ಕಲ್ಯಾಣೋತ್ಸವ ಮಾಡಿಸಿದ್ದಾರೆ ಅವರೆಲ್ಲರೂ ಬಂದು ಹೇಳ್ತಾರೆ, ಸ್ವಾಮಿ ನಮಗೆ ತುಂಬಾ ಒಳ್ಳೇದಾಯ್ತು, ಎಷ್ಟು ವರ್ಷಗಳಿಂದ ಮದುವೆ ಆಗಿದ್ದಿಲ್ಲ, ಮದುವೆ ಆಯ್ತು ನಮ್ಮ ಮಕ್ಕಳಿಗೆ ಅಂತೇಳಿ ತಮ್ಮ ಕೈಲಾದಷ್ಟು ದೇವಸ್ಥಾನಕ್ಕೆ ಸಹಾಯ ಮಾಡ್ತಾರೆ, ಆ, ಮಾಡಿದ್ದಾರೆ. ಆದ್ರಿಂದ ನಾವು ಈ ಬರುವ ವರ್ಷನೂ ಹದಿನಾರನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಕಲ್ಯಾಣೋತ್ಸವವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿಯೂ ಸಹ ಆಗಲೇ ಸಾಕಷ್ಟು ಜನ ತಮ್ಮ ಹೆಸರು ನೋಂದಾಯಿಸ್ತಾ ಇದ್ದಾರೆ. ಈ ದೇವಸ್ಥಾನ ಹೀಗೆ ಬೆಳೀತಾ ಇದೆ. ಎಲ್ಲರೂ ಸ್ವಾಮಿಯ ಕೃಪೆಗೆ ಪಾತ್ರ ಆಗ್ಬೇಕು, ಇಲ್ಲಿ ದರ್ಶನವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾವು ಕೇಳ್ಕೊತೀವಿ. ಜನನು ಇವತ್ತು ಬರ್ತಾರೆ, ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇವತ್ತು ಬರ್ತಾರೆ. ಧನ್ಯವಾದಗಳು. ರಾಜೇಂದ್ರ ಅಂತೇಳಿ.
ಏಕಾದಶಿ ದಿನ ವೈಕುಂಠ ಏಕಾದಶಿ ದಿನದಿಂದು ನಾವು ಮದ್ದೂರಿಂದ ಬಂದಿರುತ್ತೇನೆ. ಸುಮಾರು ಆ ಭಗವಂತ ನಮ್ಮನ್ನ ಐದು ವರ್ಷದಿಂದನೂ ಕಲ್ ಕರ್ಕೊಂಡು ಇಲ್ಲಿ ಮೇಟ್ಕಳ್ಳಿ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ. ಆ ಇಲ್ಲಿ ದೇವಸ್ಥಾನ ದರ್ಶನ ಮಾಡ್ಕೋದ್ರಿಂದ ನಮ್ಗೆ ಒಳ್ಳೇದೇ ಆಗ್ತಾ ಇದೆ. ಎಲ್ಲಾರ್ಗೂ ಸಮಸ್ತ ಲೋಕ ಲೋಕ ಸುಖಿನೋ ಭವತು ಅಂತ ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಆ ಭಗವಂತ ವೆಂಕಟರಮಣ ಸ್ವಾಮಿ.
ಸ್ವಾಮಿ ದೇವಸ್ಥಾನ ನಮ್ಮ ಮೇಟಗಳ್ಳಿ ಶ್ರೀ ಕ್ಷೇತ್ರ ಆಗಿದೆ. ಈಗ ಅಲ್ಲಿ ನಮ್ಮ ಮೇಟಗಳ್ಳಿ ಅಲ್ದೇನೆ ಅಕ್ಕಪಕ್ಕ ಬಡಾವಣೆಗಳು ಹಾಗೂ ಗ್ರಾಮಸ್ಥರು ನಮ್ಮ mysuru ಭಾಗದಿಂದ ಈ ಲಕ್ಷ್ಮೀ ವೆಂಕಟೇಶ್ವರ ವೆಂಕಟ ಒಂಟಿಕೊಪ್ಪಲಿಗೆ ಹೋಗ್ತಿದ್ರು ಅರ್ಧ ಜನ, ಅವರೆಲ್ಲರೂ ಕೂಡ ನಮ್ಮ ಮೇಟ್ಗಳಿಗೆ ಬರಕ್ ಶುರು ಮಾಡಿದ್ದಾರೆ. ಈ ಮೇಟಗಳ್ಳಿ ಕ್ಷೇತ್ರ ಶ್ರೀ ಕ್ಷೇತ್ರ ಆಗ್ಲಿ ಅಂತೇಳಿ ಭಗವಂತನ ಕೇಳ್ಕೊಳ್ತಾ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸರ್ವೇ ಜನ ಸುಖಿನೋ ಭವಂತು. ಭಗವಂತ ನೆನೆಸ್ಕಂದ್ರೆ ಗೋವಿಂದ ಅಂದ್ರೆ ಎಲ್ಲರಿಗೂ ಒಳ್ಳೇದಾಯ್ತೆ, ಗೋವಿಂದ ಅಂದವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಗೋವಿಂದನ ಕೇಳ್ಕೊತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.